ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಒಂದು ಹೋಮ್ ರೆಮಿಡಿನ ಹಿಂದಿ ನಟಿ ಮಣಿಯರು ಯೂಸ್ ಮಾಡುವಂಥದ್ದು, ತುಂಬಾ ಗ್ಲೋ ಆ್ಯಂಡ್ ಶೈನ್ ಆಗಿರುತ್ತೆ ಅವರ ಮುಖ, ಸ್ಕಿನ್ನು. ಅವರು ಯೂಸ್ ಮಾಡುವಂಥ ಹೋಮ್ ರೆಮಿಡಿನ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಒಂದು ಮೊಟ್ಟೆ ಇದ್ದರೆ ಸಾಕು, ಅದಕ್ಕೆ ಮನೇಲೇ ಇರುವಂಥ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಅವರು ಸ್ಕಿನ್ ಕೇರ್ನ ಮಾಡ್ಕೋತಾರೆ. ಇದು ತುಂಬಾ ಮುಖಕ್ಕೆ ಶೈನ್ ಕೊಡುತ್ತೆ ಹಾಗೂ ಗ್ಲೋನ ಕೊಡುತ್ತೆ. ಮುಖದಲ್ಲಿರೋ ಕಲೆಗಳು ಹಾಗೂ ಟ್ಯಾನಿಂಗ್ ಆದರೂ ಕೂಡ ರಿಮೂವ್ ಮಾಡುವಂಥ ಪವರ್ ಈ ಸ್ಕಿನ್ ಕೇರ್ ರೆಮಿಡಿ ಹೋಮ್ ರೆಮಿಡಿಯಲ್ಲಿ ಇರುತ್ತೆ. ತುಂಬಾ ಈಸಿ. ಹಾಗೆ ನಾನು ಓನಾಗಿ ಮನೇಲಿ ಟ್ರೈ ಮಾಡಿ ನೋಡಿರೋದ್ರಿಂದ, ಹೌದು ಇದರಿಂದ ಬೆನಿಫಿಟ್ ಸಿಗುತ್ತೆ ಅಂತ ಗೊತ್ತಾದ ಮೇಲೇ ನಾನು ನಿಮಗೆ ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ವೀಡಿಯೋಸ್ ನೋಡ್ತಿದ್ದೀರಾ, thank you so much. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒಂದು ಮೊಟ್ಟೆನ ತಗೊಳ್ಳಿ. ಮೊಟ್ಟೆನ ಅದರಲ್ಲಿರೋ ವೈಟ್ ಅಷ್ಟೇ ಹಾಕ್ಕೋಬೇಕಾಗುತ್ತೆ, ಎಲ್ಲೋ ಬೇಡ. ಎಲ್ಲೋ ಬೇಕಾದರೆ ನೀವು ಆಮೇಲೆ ಆಮೇಲೆ ಆಮ್ಲೆಟ್ ಮಾಡ್ಕೊಂಡು ತಿಂದುಬಿಡಿ. ಸ್ವಲ್ಪ ಸ್ವಲ್ಪ ಎಲ್ಲೋ ಮಾತ್ರ ತೆಕ್ಕೊಳ್ಳೋಣ. ಇದರಲ್ಲಿ ಮೇನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಮೊಟ್ಟೆ ಒಳಗಡೆ ಇರೋ ವೈಟ್ ಮಾತ್ರ ತೊಗೋಬೇಕಾಗುತ್ತೆ, ಎಗ್ ವೈಟ್ ಮಾತ್ರ. ಇದರಲ್ಲಿ ಸ್ವಲ್ಪ ಸ್ವಲ್ಪ ತೊಗೋತಾ ಇದ್ದೀನಿ ನಾನು. ಇದೇ ನಿಮಗೆ ಸ್ಕಿನ್ಗೆ ಶೈನ್ ಹಾಗೂ ಗ್ಲೋ ಕೊಡುವಂಥದ್ದು, ಟ್ಯಾನ್ ಕೂಡ ರಿಮೂವ್ ಆಗುವಂಥದ್ದು ಇದು. ಈ ಮೊಟ್ಟೆ ನಿಮಗೆ ಮಾಮೂಲಿ ನಾಟಿ ಕೋಳಿ, ಯಾವ ಕೋಳಿ ಆದರೂ ಪರವಾಗಿಲ್ಲ, ಒಟ್ಟಾರೆ ಮೊಟ್ಟೆ ಇದ್ದರೆ ಸಾಕು. ಇದೇ ಮೊಟ್ಟೆ ಆಗಬೇಕು ಅದೇ ಆಗಬೇಕಂತೇನಿಲ್ಲ. ನೋಡಿ, ನಾನು ಸ್ವಲ್ಪ ಸ್ವಲ್ಪ ಎಗ್ ವೈಟ್ನ ತೊಗೊಂಡಿದ್ದೀನಿ. ಇದು ನಿಮ್ಮ ಸ್ಕಿನ್ನಲ್ಲಿರೋ ಆಯಿಲ್ನೆಸ್ ಎಲ್ಲ ತೆಗೆದುಬಿಟ್ಟು ಸ್ಕಿನ್ಗೆ ಪಿಂಪಲ್ ಆಗದೇ ಇರೋ ರೀತಿಯೂ ತಡೆಯುತ್ತೆ. ಇದಕ್ಕೆ ನಾವು ಕೆಲವೊಂದು ಇಂಗ್ರೀಡಿಯೆಂಟ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದು ಏನೇನು ಅಂತ ಇವಾಗ ತಿಳಿಸ್ತೀನಿ. ಹಾಗೆ ಅದಕ್ಕೂ ಮೊದಲು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ ಏನಂದರೆ, ನಿಮಗೆ ನನ್ನ ವೀಡಿಯೋಸ್ ಬೇಗ ಬರಬೇಕು ಅಂದರೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೋಡಿ, ಇದಕ್ಕೆ ನಾನು ಆ ಕಡಲೆ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟು ಚಿಕ್ಕ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ತೊಗೊಳ್ಳಿ. ಇದೇನು ಜಾಸ್ತಿ ಮಾಡಬೇಕಂತೇನಿಲ್ಲ. ಇದಕ್ಕೆ ನಮಗೆ ಮೇನ್ ಬೇಕಾಗಿರೋದು ಮೊಟ್ಟೆ. ಮೊಟ್ಟೆ ಮುಖಕ್ಕೆ ಅಪ್ಲೈ ಮಾಡಿದ್ರೆ ಸ್ಟಿಕ್ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಹಾಕಿದ್ದೀನಿ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಹಾಗೆ ಲಾಸ್ಟ್ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಸ್ವಲ್ಪ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡ್ಕೊಳ್ಳಿ. ಅರಿಶಿನ ಚಿಟಿಕೆ ಅಷ್ಟಿದ್ರೆ ಸಾಕು, ಜಾಸ್ತಿ ಬೇಕಂತೇನಿಲ್ಲ. ನಿಮಗೆ ಸ್ಕಿನ್ಗೆ ಏನೂ ಪ್ರಾಬ್ಲಮ್ ಇಲ್ಲ, ಸೆಟ್ ಆಗುತ್ತೆ. ಕೆಲವರಿಗೆ ಅರಿಶಿನ ಆಗಲ್ಲ ಅನ್ನೋರು ಅರಿಶಿನ ಕಡಿಮೆ ಹಾಕ್ಕೊಳ್ಳಿ.
ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಬೇಗ ಮಿಕ್ಸ್ ಆಗಲ್ಲ, ಯಾಕಂದರೆ ಎಗ್ ವೈಟ್ ಜೊತೆ ಇದೆಲ್ಲ ಮಿಕ್ಸ್ ಆಗಬೇಕು ಅಂದರೆ ಏನಿಲ್ಲ ಅಂದರೂ ಒಂದು ಹತ್ತು ನಿಮಿಷ ಆದರೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಮಗೆ ಬೇಕಾದಂಥ ಪೇಸ್ಟ್ ಸಿಗುತ್ತೆ, ಅದನ್ನು ಮುಖಕ್ಕೆ ಅಪ್ಲೈ ಮಾಡಬೇಕು. ಹಾಗೆ ನೀವು ಮುಖ ಅಪ್ಲೈ ಮಾಡೋಕ್ಕೂ ಮೊದಲು ಮುಖನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸೆಟ್ ಆಗ್ತಾನೇ ಇಲ್ಲ, ಇದು ಸೆಟ್ಟು ಇದಾಗಲ್ಲ, ಪೇಸ್ಟ್ ರೆಡಿ ಆಗಲ್ಲ, ಫೇಶಿಯಲ್ ಥರ ಸಿಗಲ್ಲ ಅನ್ಕೋತೀರ. ಇಲ್ಲ, ಒಂದು ಹತ್ತು ನಿಮಿಷ ಮಿಕ್ಸ್ ಮಾಡಿ, ಆವಾಗ ನಿಮಗೆ ಪೇಸ್ಟ್ ಆಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕಿದ ಮೇಲೆ ಒಂದು ಹತ್ತು ನಿಮಿಷ ಹಾಗೆ ಬಿಡಿ. ನಾನು ಎಲ್ಲ ವೀಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಯಾವುದೇ ಒಂದು ಫೇಸ್ ಪ್ಯಾಕ್ನ ನೀವು ಮುಖಕ್ಕೆ ಅಪ್ಲೈ ಮಾಡೋಕ್ಕೂ ಮೊದಲು ಅದನ್ನು ರೆಡಿ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಬಿಡಬೇಕು. ಅದಾದ ಮೇಲೆ ಮುಖಕ್ಕೆ ಅಪ್ಲೈ ಮಾಡಿದ್ರೆ ಚೆನ್ನಾಗಿ ಸೆಟ್ ಆಗುತ್ತೆ, ಚೆನ್ನಾಗಿ ನಿಮಗೆ ಏನಾದರೂ ರಿಸಲ್ಟ್ ಬರುತ್ತೆ. ನಾನು ಮುಖನ ವಾಶ್ ಮಾಡ್ಕೊಂಬಂದಿದ್ದೀನಿ. ವಾಶ್ ಮಾಡಿದ ಮೇಲೆ ಮುಖಕ್ಕೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಆ ಮುಖಕ್ಕೂ ಕೂಡ ಅಷ್ಟೇ, ನೀವು ಅಪ್ಲೈ ಮಾಡಿದ ಮೇಲೆ ಮೊಟ್ಟೆ ವಾಸನೆ ಬರೋದಾಗಲಿ, ಇಲ್ಲ ಮೊಟ್ಟೆ ಸ್ಮೆಲ್ ಕೆಲವೊಬ್ರಿಗೆ ಆಗಲ್ಲ ಅಲ್ವಾ, ಮೊಟ್ಟೆ ಸ್ಮೆಲ್ ಏನು ಬರಲ್ಲ, ಮೊಟ್ಟೆ ಹಾಕಿದ್ವಿ ಅಂತಲೇ ಅನಿಸಲ್ಲ. ಆ ರೀತಿ ನಿಮಗೆ ಮೊಟ್ಟೆ ಆಗಲ್ಲ ಅನ್ನೋರು ವಾಸನೆ ಬರುತ್ತೆ ಅಲ್ಲ ಅಂದ್ಕೋಬೇಡಿ, ಇಲ್ಲ ಏನು ಸ್ಮೆಲ್ ಬರಲ್ಲ. ಇದಿಷ್ಟು ಮಿಕ್ಸ್ ಆದಮೇಲೆ ಮೊಟ್ಟೆ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ಈ ರೀತಿ ನೀವು ಚೆನ್ನಾಗಿ ಮುಖಕ್ಕೆ ಪೇಸ್ಟ್ ಮಾಡಿಕೊಂಡು ಒಂದು ಹದಿನೈದು ನಿಮಿಷ ಬಿಡಬೇಕು ಇದು ಡ್ರೈ ಆಗೋಕ್ಕೆ. ಡ್ರೈ ಆದಮೇಲೆ ನೀವು ಮುಖನ ಮಾಮೂಲಿ ನೀರು, ಉಗುರು ಬೆಚ್ಚಗೆ ನೀರಿದ್ರೂ ಪರವಾಗಿಲ್ಲ, ತಣ್ಣೀರಲ್ಲೂ ಕೂಡ ಮುಖನ ವಾಶ್ ಮಾಡ್ಕೋಬೋದು. ಇಷ್ಟೇ ನೋಡಿದ್ರಲ್ಲ, ನೀಟಾಗಿ ಮುಖಕ್ಕೆಲ್ಲ ಅಪ್ಲೈ ಮಾಡಿಕೊಂಡು ನೀವು ಒಂದು ಐದರಿಂದ ಹತ್ತು ನಿಮಿಷ ಬೇಕಾದರೆ ಮಸಾಜ್ ಮಾಡ್ಕೊಳ್ಳಿ. ನೀವು ಮುಖಕ್ಕೆ ಎಷ್ಟು ಮಸಾಜ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬ್ಲಡ್ ಸರ್ಕ್ಯೂಟ್ ಆಗುತ್ತೆ. ಮುಖದಲ್ಲಿ ಬ್ಲಡ್ ಸರ್ಕ್ಯೂಟ್ ಆದರೆ ನಿಮಗೆ ಸ್ಕಿನ್ ಪ್ರಾಬ್ಲಮ್ಗಳಾಗಲ್ಲ, ಪಿಂಪಲ್ಸ್ ಆಗಲಿ ಏನೇ ಇದ್ದರೂ ಕೂಡ ಅವಾಯ್ಡ್ ಆಗ್ತಾ ಬರುತ್ತೆ. ನೋಡಿದ್ರಲ್ಲ, ಈ ರೀತಿ ನಾನು ಮುಖಕ್ಕೆ ಅಪ್ಲೈ ಮಾಡಿಕೊಂಡು ಹದಿನೈದು ನಿಮಿಷ ಕಾಲ ಡ್ರೈ ಆಗೋಕ್ಕೆ ಬಿಡ್ತಾ ಇದ್ದೀನಿ. ಡ್ರೈ ಆದಮೇಲೆ ಮಾಮೂಲಿ ಮುಖನ ವಾಶ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಬೇಕು ಅಂದರೆ ಅಲೋವೆರಾ ಜೆಲ್ ಕೂಡ ಅಪ್ಲೈ ಮಾಡ್ಬೋದು. ಮುಖ ವಾಶ್ ಆದಮೇಲೆ ಸ್ವಲ್ಪ ಡ್ರೈ ಡ್ರೈ ಅನಿಸಿದ್ರೆ ಅಲೋವೆರಾ ಜೆಲ್ ವಾ ಅಪ್ಲೈ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಹಾಗೆ ಬಿಟ್ರೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ. ಈ ಫೇಸ್ ಪ್ಯಾಕ್ ಅಪ್ಲೈ ಮಾಡಿದ ಮೇಲೆ ನಿಜವಾಗಲೂ ಸ್ಕಿನ್ನು ತುಂಬ ಬ್ರೈಟ್ ಹಾಗೂ ಶೈನ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಇದು. ನೋಡಿದ್ರಲ್ಲ, ಇವಾಗ ನಾನು ಮುಖನ ವಾಶ್ ಮಾಡ್ಕೊಂಡ್ಬಂದು ತೋರಿಸ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಲೈಕ್ ಆಯಿತು, ಹೆಲ್ಪ್ಫುಲ್ ಅನ್ನಿಸ್ತು, ಒಂದು ಲೈಕ್ ಕೊಡೋದ್ರ ಜೊತೆಗೆ ಕಮೆಂಟ್ ಮಾಡೋದನ್ನ ಮರಿ ಮರಿಬೇಡಿ. ಮತ್ತು ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.